ಸ್ವಾಮಿ ವಿವೇಕಾನಂದ ಜಯಂತಿ ಪ್ರಯುಕ್ತ ನಗರದ ದೊಡ್ಡಕಲ್ಲಸಂದ್ರ ವಾರ್ಡ್ನಲ್ಲಿ ವಿಶೇಷ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಕಾರ್ಯಕ್ರಮದಲ್ಲಿ ಅನೇಕ ಗಣ್ಯರು ಮತ್ತು ಸಾಕಷ್ಟು ಜನರು ಉಪಸ್ಥಿತರಿದ್ದರು. ಇದೇ ವೇಳೆ ಬೆಂಗಳೂರು ದಕ್ಷಿಣ ಒಬಿಸಿ ಉಪಾಧ್ಯಕ್ಷರಾದ ನವೀನ್ ಯಾದವ್ ಮಾತನಾಡಿ, ಸ್ವಾಮಿ ವಿವೇಕಾನಂದ ಅವರ ಬಗ್ಗೆ ಮಾತನಾಡಲು ಒಂದೆರಡು ದಿನ ಸಾಕಾಗುವುದಿಲ್ಲ. ಯಾಕಂದ್ರೆ ಅವರ ಸಾಧನೆ ಬಹಳಷ್ಟು ದೊಡ್ಡದು. ಇನ್ನು ಅವರು ಎಷ್ಟರ ಮಟ್ಟಿಗೆ ಭಾಷಣ ಮಾಡ್ತಿದ್ರು ಅಂದ್ರೆ ಅವರ ಭಾಷಣದ ಮಹತ್ವ ಭಾರತದಿಂದ ಚಿಕಾಗೋವರೆಗೂ ಹರಡಿತ್ತು. ಚಿಕಾಗೋ ಜನತೆ ಕೂಡ ವಿವೇಕಾನಂದರ ಭಾಷಣವನ್ನ ಹೊಗಳುತ್ತಿದ್ರು. ಅಂತವರ ಬಗ್ಗೆ ಮಾತನಾಡಲು ಒಂದೆರಡು ದಿನ ಸಾಕಾಗುವುದಿಲ್ಲ. ಇನ್ನು ಪ್ರತಿ ವರ್ಷವೂ ನಾವು ಬಹಳಷ್ಟು ಅದ್ದೂರಿಯಾಗಿ ಕಾರ್ಯಕ್ರಮ ನಡೆಸಿಕೊಂಡು ಬರುತ್ತಿದ್ದೇವೆ. ಅದರಂತೆ ಈ ವರ್ಷವೂ ನಡೆಸಲು ಬಯಸಿದ್ದೆವು. ಆದರೆ ನಮ್ಮ ಶಾಸಕರು ಈ ಬಾರಿ ಸರಳವಾಗಿ ಆಚರಿಸೋಣ, ಅದೇ ಹಣವನ್ನ ಬಡವರಿಗೆ ಉಪಯೋಗವಾಗುವಂತೆ ಮಾಡೋಣ ಎಂದು ಹೇಳಿದರು. ಹೀಗಾಗಿ ನಾವು ಅವರ ಮಾತಿಗೆ ಒಪ್ಪಿ ಸರಳವಾಗಿ ಆಚರಿಸುತ್ತಿದ್ದೇವೆ. ಇನ್ನು ಈ ಬಾರಿಯ ಕಾರ್ಯಕ್ರಮದಲ್ಲಿ ಸಾಕಷ್ಟು ಶಿಬಿರಗಳನ್ನು ಏರ್ಪಡಿಸಿದ್ದೇವೆ. ಉಚಿತ ಆರೋಗ್ಯ ತಪಾಸಣೆ, ಶಸ್ತ್ರಚಿಕಿತ್ಸೆ, ರಕ್ತದಾನ ಶಿಬಿರ ಸೇರಿದಂತೆ ಸಾಕಷ್ಟು ಕಾರ್ಯಕ್ರಮಗಳನ್ನು ಏರ್ಪಡಿಸಿದ್ದೇವೆ. ಈ ಮೂಲಕ ಜನರು ತಮಗೆ ಏನೇ ಸಮಸ್ಯೆ ಇದ್ದರೂ ಇಲ್ಲಿ ಉಚಿತವಾಗಿ ತಪಾಸಣೆ ಮಾಡಿಸಿಕೊಳ್ಳಬಹುದಾಗಿದೆ ಎಂದು ತಿಳಿಸಿದರು. ಜೊತೆಗೆ ಕಾರ್ಯಕ್ರಮಕ್ಕೆ ಆಗಮಿಸಿದ್ದ ಪ್ರತಿಯೊಬ್ಬರಿಗೂ ಧನ್ಯವಾದ ತಿಳಿಸಿದರು.
ಸ್ವಾಮಿ ವಿವೇಕಾನಂದರ ಬಗ್ಗೆ ಹೇಳ್ಬೇಕಂದ್ರೆ ನಮಗೆ ಎರಡು ನಿಮಿಷ ಒಂದು ನಿಮಿಷ ಅಲ್ಲ ಸರ್, ಇಡೀ ದಿನ ಹೇಳಿದ್ರು ಅವ್ರ ಬಗ್ಗೆ ಮುಗಿಯೋದು. ಅವರಿಲ್ಲ ಅಂದಿದ್ದಿದ್ರೆ ನಮ್ಮ ಹಿಂದುತ್ವದ ಬಗ್ಗೆ.
ತಾಂತಿ BJP.
ಒಂದ್ ನಿಮಿಷ ಸೈಲೆಂಟ್ ಪ್ಲೀಸ್.
ಸ್ವಾಮಿ ವಿವೇಕಾನಂದ
ಮೇಡಮ್, ನೀವು ಈ ಕಡೆ ಬಂದ್ಬಿಡಿ ಮೇಡಮ್, ಈ ಕಡೆ ಬಂದ್ಬಿಡಿ.
ಜನ್ಮದಿನದಂದು ನಮ್ಮ ಪಾರ್ಟಿಯ ಎಲ್ಲ ಕಾರ್ಯಕರ್ತರು ಇದರಲ್ಲಿ.